ಯಾವುದೇ ಭಾಷೆ ಇಲ್ಲ, ಅವರು ಕನ್ನಡದಲ್ಲೂ ಮಾಡ್ತಾರೆ, ಹಿಂದಿಯಲ್ಲೂ ಮಾಡ್ತಾರೆ, ಎಲ್ಲ ಭಾಷೆಯಲ್ಲೂ ಮಾಡ್ತಾರೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Vijaya Raghava, V G B news Vishwaguru Bharatha news ವತಿಯಿಂದ. ನಾನಿವತ್ತು ನಿಮ್ಮೊಂದಿಗೆ ಎಲ್ಲಿದ್ದೀನಿ ಅಂತಂದ್ರೆ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಒಬ್ಬ the great legend music director ಯಾರಿದ್ರು, ಬಪ್ಪಿ ಲಾಹಿರಿ, ಬಪ್ಪಿದಾ ಅಂತಲೇ ಫೇಮಸ್ ಆಗಿರುವಂತಹ ಮ್ಯೂಸಿಕ್ ಡೈರೆಕ್ಟರ್ ಯಾರಿದ್ದಾರೆ, ಅವರ ಸ್ಮರಣಾರ್ಥ ಒಂದು ಅಮೋಘವಾದಂಥ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ಕಾರ್ಯಕ್ರಮ ತುಂಬಾನೇ ಚೆನ್ನಾಗಿ ನಡೀತಾ ಬರ್ತಾ ಇದೆ. ನಾನು ಕೂಡ ವೀಕ್ಷಕನಾಗಿ ಇಷ್ಟೊತ್ತು ಆಲಿಸಿ ಬಂದಿದ್ದೀನಿ. ಇಲ್ಲಿ ಇವತ್ತು ನನ್ನ ಜೊತೆಗೆ ಇರುವಂತದ್ದು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅಂತಂದ್ರೆ ಚೀಫ್ ಗೆಸ್ಟ್ ಆಗಿ ಬಂದಿದ್ದಂಥವ್ರು, ಜೊತೆಗೆ ಇಷ್ಟೊತ್ತು ಅವರು ಕೂಡ ಬಪ್ಪಿ ಲಾಹಿರಿ ಅವರಂತಹ ಅವರ ಒಂದು ಹಾಡನ್ನ ಇಷ್ಟೊತ್ತು ಕೂತು ಸುಮಾರು ಎರಡು ತಾಸಿಗಿಂತ ಹೆಚ್ಚು ಕೂತು ಆಲಿಸಿದವರು. ಅವರ ಒಂದು ಒಪಿನಿಯನ್ ಈ ಕಾರ್ಯಕ್ರಮ ಹೇಗಿತ್ತು ಅನ್ನೋದನ್ನ ಅವ್ರ ಮುಖೇನ ನಾ ಕೇಳೋಣ ಅಂತ ಹೇಳಿ ಅವ್ರನ್ನ ಜೊತೆಗೆ ನಿಲ್ಲಿಸ್ಕೊಂಡಿದ್ದೀನಿ. ಮೊದಲನೇದಾಗಿ ಮೇಡಮ್ ನಮಸ್ಕಾರ, ನಿಮ್ಮ ಪರಿಚಯ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನುಭವದ ಮಾತುಗಳು.
ನಮಸ್ತೆ. ನನ್ನ ಪರಿಚಯ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಅಮೃತ ಹರೀಶ್ ಅಂತ ಅಂದ್ಬಿಟ್ಟು. ಇವರು ನನ್ನ ಹಸ್ಬೆಂಡ್ ಹರೀಶ್ ಭಟ್ ನೀನಾಸಂ. ಈ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಕೊಟ್ಟಿರೋದು I Asia news music ವತಿಯಿಂದ ವಿದ್ಯಾಸಾಗರ್ ಮೇಡಮ್ ಅವರು. ಕಾರ್ಯಕ್ರಮ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಚೀಫ್ ಗೆಸ್ಟ್ ಅಂತ ಬಂದಿದ್ರು ಸಹ ನಾವು ಆಡಿಯನ್ಸ್ ಆಗಿ ಮೈ ಮರೆತು ಅದನ್ನು ಕೇಳೋ ಅಷ್ಟು ಅಷ್ಟು ಚೆನ್ನಾಗಿ ಎಲ್ಲ ಸಿಂಗರ್ಸು ಮ್ಯೂಸಿಷಿಯನ್ಸು ನಡ್ಸ್ಕೊಡ್ತಾ ಇದ್ದಾರೆ ಕಾರ್ಯಕ್ರಮನ. ವಂಡರ್ಫುಲ್ ಆಗಿ ಬ ಮೂಡ್ ಬಂದಿದೆ. ನಿಜವಾಗ್ಲೂ ಎವ್ರಿ ಮೊಮೆಂಟ್ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಎಸ್ಪೆಷಲಿ ಬಪ್ಪಿದ ಅಂದಾಗ ನಿಮಗೆ ಗೊತ್ತು, ಆ ಬೀಟ್ಸ್ ಓರಿಯೆಂಟೆಡ್ ಸಾಂಗ್ಸ್ ಇರುತ್ತೆ. ಒಂದು ರೆವಲ್ಯೂಷನ್, ಬೀಟ್ಸಲ್ಲೇ ರೆವಲ್ಯೂಷನ್ ತಂದಿರೋಂಥ ವ್ಯಕ್ತಿ ವ್ಯಕ್ತಿ ಅಂತ ಹೇಳ್ಬೋದು ಅವರು. ಬೀಟ್ಸ್ ಗುರು ಅಂತಲೂ ಹೇಳ್ಬೋದು. ಅವರ ಫ್ಯಾನ್ ಕೂಡ ನಾನು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಆ ಹಾಡುಗಳನ್ನ ಅಷ್ಟೇ ಪ್ರೆಸೆಂಟಾಗಿ ರಿಯಲ್ ಸಾಂಗ್ಸ್ ಹೇಗೆ ಬಂದಿದೆ ಹಾಗೆ ಹಾಡ್ತಾ ಇದ್ದಾರೆ ಎಲ್ಲ ಮ್ಯೂಸಿಷಿಯನ್ಸು ಮತ್ತು ಸಿಂಗರ್ಸು ಮತ್ತು ಮ್ಯೂಸಿಷಿಯನ್ಸ್ ಅದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ತುಂಬ ಹೊತ್ತು ಈ ಸಾಂಗನ್ನು ನಾವು ರಿಯಲ್ ಆಗಿ ಎಲ್ಲ ನಾವೇನೋ ಹಾಡನ್ನ ಕೇಳ್ತಾ ಇದೀವೇನೋ ಯಾವುದೋ ಚಾನಲಲ್ಲಿ ಅನ್ನೋ ಥರ ಫೀಲ್ ಕೊಡ್ತಾ ಇದೆ. It's awesome really. We have to congratulate the sponsors and organisers of this.
Sir, ನಿಮ್ಮ ಒಂದು ಒಪಿನಿಯನ್, ಇಷ್ಟೊತ್ತು ನೀವು ಕೂಡ ಇದ್ರಿ.
ಮುಖ್ಯವಾಗಿ ಏಷ್ಯಾ ನ್ಯೂಸ್ ಮ್ಯೂಸಿಕ್ ಏನಿದೆ, ಇವರು ಆಲ್ರೆಡಿ ಒಂದು ಪ್ರೋಗ್ರಾಮ್ ಮಾಡಿದರು, ರಾಜನ್ ನಾಗೇಂದ್ರ ಅವರ ಪ್ರೋಗ್ರಾಮು. ಈಗ ಬಫಿ ಲಹರಿ ಅವರ ಪ್ರೋಗ್ರಾಮನ್ನು ನಡೆಸ್ಕೊಟ್ಟಿದ್ದಾರೆ. ಮುಖ್ಯವಾಗಿ ಇವರಿಗೆ ಒಂದು ಆಸಕ್ತಿ ಇದೆ, ಅಂದರೆ ಹಳೆಯ ಗಾನವನ್ನು ಪುನಃ ಆ ಕೇಳುಗರಿಗೆ ಉಣಬಡಿಸಬೇಕು, ಕೇಳುಗರಿಗೆ ತಲುಪಿಸಬೇಕು ಅಂತ ಹೇಳಿ. ನಾನು ಮೊದಲೇ ಒಂದು ವಿಷಯ ಹೇಳಿದ್ದೆ, ಏನು ಅಂದರೆ ಈ ಹಳೆ ಗೀತೆಗಳು ಅದು ಮತ್ತೆ ಮತ್ತೆ ಕೇಳಬೇಕು ಅಂತ ಮತ್ತೆ ಮತ್ತೆ ನಮಗೆ ಆ ಪಿರಿಯಡಿಕ್ಕಾಗಿ ಕರ್ಕೊಂಡು ಹೋಗುತ್ತೆ. ಅದು ಯಾವುದೇ ಭಾಷೆದಿರ್ಬೋದು. ಆಮೇಲೆ ನಮಗೆ ಅದನ್ನು ಕೇಳ್ತಾ ಇದ್ದಾಗ ಆ ಪೀರಿಯಡ್ಡಲ್ಲಿ ನಮ್ಮ ಹಳೆಯ ನೆನಪುಗಳು, ಹಳೆಯ ಒಂದು ಎಲ್ಲ ರೀತಿಯಾದಂಥ ಮೆಲುಕು ಹಾಕುವಂಥದ್ದು ಯಾವುದೇ ಇರ್ಬೋದು, ನಮ್ಮ ಬಾಲ್ಯದ್ದಿರ್ಬೋದು, ನಮ್ಮ ಫ್ರೆಂಡ್ಸಿಂದಿರ್ಬೋದು, ಎಲ್ಲ ಕೂಡ ನಮಗೆ ಮತ್ತೆ ಬರುತ್ತೆ. ಆ ಒಂದು ಒಳ್ಳೆ ರೀತಿಯಾದಂಥ ಪ್ರೋಗ್ರಾಮನ್ನು ಮಾಡಿದ್ದಾರೆ. ಹೀಗೆ ಇವರು ಮುಂದಿನ ಪ್ರೋಗ್ರಾಮನ್ನು ಒಳ್ಳೆ ರೀತಿಯಲ್ಲೇ, ನಮ್ಮ ಯಾವುದೇ ಭಾಷೆ ಇಲ್ಲ, ಅವರು ಕನ್ನಡದಲ್ಲೂ ಮಾಡ್ತಾರೆ, ಹಿಂದಿಯಲ್ಲೂ ಮಾಡ್ತಾರೆ, ಎಲ್ಲ ಭಾಷೆಯಲ್ಲೂ ಮಾಡ್ತಾರೆ. ಇಂಥ ತುಂಬ ಕಾರ್ಯಕ್ರಮಗಳು ಬರಲಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ತುಂಬ ಇಷ್ಟಪಟ್ಟು ಇಲ್ಲಿ ಇಲ್ಲಿ ತನಕನೂ ಕೂಡ ಎಲ್ಲ ಗಾನವನ್ನು ಕೇಳಿಸ್ಕೊಂಡಿದ್ದೀವಿ, ತುಂಬ ಖುಷಿಯಾಗಿದೆ. ಧನ್ಯವಾದ.
Thank you sir, thank you.
Thank you so much.